ಇಂದು ಇಂತಹ ಸಾಮರಸ್ಯ ಮತ್ತು ಸಾಂಸ್ಕೃತಿಕ ಪರಂಪರೆ ಹೊಂದಿದ ಐತಿಹಾಸಿಕ ತಾಣ ನಮ್ಮದು. ಇಂತಹ ನೆಲದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ಮೂರನೇ ದಾಸ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಪರಿಷತ್ ದಕ್ಷಿಣ ವಲಯ ಕಲಬುರಗಿರವರು ವತಿಯಿಂದ ನಡೆಯುತ್ತಿರುವುದು ತುಂಬಾನೇ ಹರ್ಷದ ಸಂಗತಿ ಸಂಗತಿಯೊಂದಿಗೆ ಪ್ರತಿ ಪ್ರತಿಯೊಬ್ಬರು ಹೆಮ್ಮೆ ಪಡುವ ವಿಷಯವಾಗಿದೆ. ದಾಸರೆಂದರೆ ನಮ್ಮ ಪುರಂದರದಾಸರು ನೋಡಯ್ಯ ಎನ್ನುವಂತೆ, ಪತ್ರಕರ್ತರೆಂದರೆ ನಮ್ಮ ಶ್ರೀನಿವಾಸ್ ಶ್ರೀನೂರ್ಕರ್ ನೋಡಯ್ಯ ಎಂದು ಹೇಳಲು ತುಂಬಾ ಅಭಿಮಾನ ಬರುತ್ತದೆ. ಮಾನ್ಯರು.
ಕನ್ನಡ ಸಾಹಿತ್ಯ ಪರಿಷತ್ತು ದಕ್ಷಿಣ ವಲಯ ಕಲಬುರಗಿ ವಿಭಾಗ ಮೂರನೇ ದಾಸ ಸಾಹಿತ್ಯ ಸಮ್ಮೇಳನದ ಏನು ಈ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ಸೇರಿ ಬಹಳ ಆನಂದದಿಂದ ಮತ್ತು ಸಮ್ಮೇಳನಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಶ್ರೀನಿವಾಕರ್ ಸಾಹೇಬರು ಮತ್ತು ಎಲ್ಲರೂ ಸೇರಿ ಈಗ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಕನ್ನಡ ಭವನದಲ್ಲಿ ಇವತ್ತು ದಿನವಿಡೀ ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಕನ್ನಡ ಪ್ರೇಮಿಗಳು, ಸಾಹಿತ್ಯ ಪ್ರೇಮಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಮತ್ತು ಸಾಕಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಕೋರಿ ಈಗ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು.
ಕಾಲ ಕಾಲಕ್ಕೆ ಸಮಾಜದಲ್ಲಿ ಜರುಗುವ ಅಂಕುಡೊಂಕುಗಳನ್ನು, ತಪ್ಪು ತಡೆಗಳನ್ನು ತಿದ್ದಿ ಕಾಲಕಾಲಕ್ಕೆ ಸಮಾಜವನ್ನು ಎಚ್ಚರಿಸಿ ಸರಿಯಾದ ದಾರಿಯಲ್ಲಿ ನಡೆದು ಹೋಗಲು ಅತ್ಯಂತ ಮಾನವೀಯತೆಯಿಂದ, ಅನುಕಂಪದ ಮತ್ತು ಸಾಹಿತ್ಯಿಕವಾಗಿ ಅನೇಕ ದಾಸ ಸಾಹಿತ್ಯ ಈ ಭಾಗದಲ್ಲಿ ಶ್ರೀಮಂತಗೊಂಡಿದೆ. ಅದಕ್ಕಾಗಿ ಈ ಒಂದು ದಾಸ ಸಾಹಿತ್ಯವನ್ನು ಜನರಿಗೆ ಪರಿಚಯಿಸಿ ಅವರ ತತ್ವಗಳನ್ನು ನಾವು ದಿನನಿತ್ಯದ ನಮ್ಮ ಜೀವನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅತ್ಯಂತ ಉಪಯುಕ್ತವಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಹಾಗೂ ಗುಲ್ಬರ್ಗ ದಕ್ಷಿಣ ತಾಲೂಕಿನ ಜಿಲ್ಲಾ ಅಧ್ಯಕ್ಷರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು ನಮ್ಮ ಏನಾದಂತಂದ್ರ ಸರ್ವಾಧ್ಯಕ್ಷರ ನೇತೃತ್ವದಲ್ಲಿ ಶ್ರೀ ಶ್ರೀ ಶ್ರೀನೂರ್ಕರ್ ಅಣ್ಣನವರ ಸರ್ವಾಧ್ಯಕ್ಷತೆಯಲ್ಲಿ ಹಾಗೂ ಏನಾದಂತಂದ್ರ.
ಅಂತ ಎಲ್ಲರಿಗೂ ನಮಸ್ಕಾರ.
ಈಗ ನಮಗೆಲ್ಲ ಗೊತ್ತಿದ್ದಂಗೆ ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ದಾಸ ಸಾಹಿತ್ಯವು ಒಂದು ದಾರ್ಶನಿಕ ಪರಂಪರೆಯನ್ನು ಹೊಂದಿದೆ. ಹಾಗಾಗಿ ಬಹಳ ವಿಶೇಷವಾದಂತಹ ಸಾಹಿತ್ಯ ಕೊಟ್ಟಂತ ಹೆಗ್ಗಳಿಕೆ ನಮ್ಮ ದಾಸ ಸಾಹಿತ್ಯಕ್ಕೆ ಸೇರುತ್ತೆ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡದಲ್ಲಿ ಬಹಳಷ್ಟು ಪ್ರಮುಖ ದಾಸಶ್ರೇಷ್ಠರು, ಪುರಂದರದಾಸರು, ಕನಕದಾಸರು ಮುಂತಾದ ಎಲ್ಲ ದಾಸಶ್ರೇಷ್ಠರು ಈ ಒಂದು ಕನ್ನಡ ಸಾಹಿತ್ಯ ಪರಂಪರೆಯನ್ನ ಬಹಳಷ್ಟು ಇಮ್ಮಡಿಗೊಳಿಸಿದ್ದಾರೆ. ಹಾಗಾಗಿ ಇವತ್ತು ನಾವು ಕನ್ನಡ ಸಾಹಿತ್ಯವನ್ನ ಈ ಎಲ್ಲ ಒಂದು ಪ್ರಮುಖವಾದ ಘಟ್ಟಗಳಲ್ಲಿ ಗುರುತಿಸ್ತೀವಿ. ಈ ಭಾಗದಲ್ಲಿ ಈ ಒಂದು ಕನ್ನಡ ಸಾಹಿತ್ಯದ ಒಂದು ದಾಸ ಸಾಹಿತ್ಯದ ಒಂದು ಸಮ್ಮೇಳನ ನಡೀತಿರ್ತಕ್ಕಂಥದ್ದು ಬಹಳಷ್ಟು ಖುಷಿಯ ವಿಚಾರ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು.